ಮಾನ್ಯ ಎಸ್ ಡಿ ಎಮ್ ಸಿ ಅಧ್ಯಕ್ಷರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದರಂತೆ ಹಿರಿಯರು ಅಮ್ಮವರಾದಂಥ ಕಮಲಾಬಾಯಿ ಬಿರಾದಾರವರಿಗೆ ನಾನು ಸ್ವಾಗತವನ್ನು ಬಯಸುತ್ತೇನೆ. ಅದರಂತೆ ಬಾಬುಗೌಡ ಬಿರಾದಾರ್ ಅವರಿಗೂ ನಾನು ನಮ್ಮ ಶಾಲೆಯ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಅದರಂತೆ ಮಡ್ಯಪ್ಪಣ್ಣ ಬಿರಾದಾರ್ ಅವರಿಗೂ ನಾನು ನಮ್ಮ ಶಾಲೆಯ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಅದರಂತೆ ಸೋಮಲಿಂಗಣ್ಣ ಬಿರಾದಾರ್ ಅವರಿಗೂ ನಾನು ನಮ್ಮ ಶಾಲೆಯ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಅದರಂತೆ ಕರೆಪ್ಪಣ್ಣ ಕಗ್ಗೋಡ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ, ಅವರಿಗೂ ಸಹ ನಾನು ಸ್ವಾಗತವನ್ನು ಕೋರುತ್ತೇನೆ. ಆಮೇಲೆ ರಾಜ್ಕುಮಾರಣ್ಣ ಕುಟ್ನೂರ್ ಅವರು ಈ ಒಂದು ನಮ್ಮ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿದ್ದಾರೆ, ಅವರಿಗೆ ನಾನು ಸ್ವಾಗತವನ್ನು ಕೋರುತ್ತೇನೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಎಲ್ಲರಿಗೂ ನಾನು ಅವರಿವರೇನದು ಎಲ್ಲರಿಗೂ ಸಹ ನಾನು ಸ್ವಾಗತವನ್ನು ಕೋರುತ್ತೇನೆ. ಇದು ಏನಂತಂದ್ರೆ, ಬಿಜಾಪುರ ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕು ಪಂಚಾಯತಿ ಸಾರ್ವಜನಿಕ ಶಿಕ್ಷಣ ಇಲಾಖೆ ಬಿಜಾಪುರ ಇವರ ಸಹಯೋಗದಲ್ಲಿ ತಾಲೂಕು ಪಂಚಾಯತಿ ಬಿಜಾಪುರ, ನಿಮ್ಮ ನಿಮ್ಮ ಹೆಸರು Siddu, ಹಾಂ, ತಾಲೂಕು ಪಂಚಾಯತಿ ಪರವಾಗಿ ಅಧಿಕಾರಿಗಳಾಗಿ ನೋಡಲ್ ಅಧಿಕಾರಿಗಳಾಗಿ ಆಗಮಿಸಿರುವಂಥ ಸಿದ್ದು siddu Yalawar sir ಅವರು ಈ ನಮ್ಮ ಒಂದು ಶಾಲೆಗೆ ಒಂದು ಕಾರ್ಯಕ್ರಮವನ್ನು ಅಳವಡಿಸಿದ್ದಾರೆ.
siddu yalawar. ಹಾಂ, siddu yalawar.
ಅವರಿಗೂ ಸಹ ನಾ ನಮ್ಮ ಶಾಲೆಯ ಪರವಾಗಿ, ಮಕ್ಕಳ ಪರವಾಗಿ, ಗುರು ಹಿರಿಯರ ಪರವಾಗಿ ನಾನು ಸ್ವಾಗತವನ್ನು ಕೋರುತ್ತೇನೆ. ಇದು ಏನಂತಂದ್ರೆ, ಸಾರ್ವಜನಿಕ ಶಿಕ್ಷಣ ಇಲಾಖೆ ಮತ್ತು ತಾಲೂಕು ಪಂಚಾಯತಿ ಬಿಜಾಪುರ ಇವರ ಸಹಯೋಗದಲ್ಲಿ ಸಾಮಾಜಿಕ ಲೆಕ್ಕ ಪರಿಶೋಧನಾ ಅಂತ ಒಂದು ಕಾರ್ಯಕ್ರಮ ಇದು. ಇದು ರಾಜ್ಯ ಸರ್ಕಾರದ್ದು. ಇದನ್ನು ಬರೀ ಎಲ್ಲ ಶಾಲೆಗಳಿಲ್ಲ, ನಮ್ಮ ಗ್ರಾಮ ಪಂಚಾಯತಿ ಎರಡು ಶಾಲೆಗಳು ಮಾತ್ರ ಆಯ್ಕೆ ಮಾಡ್ಕೊಂಡಿದ್ದಾರೆ. ಒಂದು ಎಂ ಪಿ ಇದು ಎಂ ಪಿ ಎಸ್ ಶಿವಣಗಿ, ಒಂದು ಎಲ್ ಪಿ ಎಸ್ ಹೂವಿನರಿ. ನಮ್ಮ ಶಾಲೆ ಎರಡೇ ಶಾಲೆ ಮಾಡಿದ್ದಾರೆ, ಮತ್ತೆ ಎಲ್ಲಿ ಯಾವ ಶಾಲೆಗೂ ಮಾಡಿಲ್ಲ. ಇದೊಂದು ಮಾದರಿಯನ್ನಾಗಿ ಫಸ್ಟ್ ಮಾಡ್ಲಕತ್ತಾರ, ಇನ್ನು ಬರಬರ್ತ ಎಲ್ಲ ಶಾಲೆಗಳು ಮಾಡ್ತಾರೆ. ಆ ಒಂದು ಕಾರ್ಯಕ್ರಮಕ್ಕೆ ಇಲ್ಲಿ ಅಳವಡಿಸಿದ್ದಾರೆ. ಆ ಜಿಲ್ಲಾ ಪಂಚಾಯತಿ ಮತ್ತು ಸಾರ್ವಜನಿಕ ಶಿಕ್ಷಣ ಇಲಾಖೆ ಎಲ್ಲ ಅಧಿಕಾರಿಗಳಿಗೆ ನಾನು ಸ್ವಾಗತ ಮತ್ತು ಸುಸ್ವಾಗತ ಕೋರುತ್ತಾ ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಇದರಲ್ಲಿ ಏನಿದೆ ಅಂತಂದರೆ, ಅವರೆಲ್ಲರೂ ಈ ಸಾರ್ವಜನಿಕ ಶಿಕ್ಷಣ ಇಲಾಖೆ ಮತ್ತು ತಾಲೂಕು ಪಂಚಾಯತ್ ಬಿಜಾಪುರಿಯವರು ಈ ಒಂದು ಸಾಮಾಜಿಕ ಲೆಕ್ಕ ಪರಿಶೋಧನೆ ಯಾವ ಉದ್ದೇಶಕ್ಕೆ ಮಾಡ್ತಾ ಇದ್ದಾರಪ್ಪ ಅಂತಂದ್ರೆ, ಇಲ್ಲಿ ನಿಮ್ಮ ಶಾಲೆ ಅಭಿವೃದ್ಧಿ ಆಗ್ಬೇಕಾಗ್ಯದ. ನಿಮ್ಮ ಶಾಲೆ ಅಭಿವೃದ್ಧಿ ಆಗ್ಬೇಕಾದ್ರೆ ಏನು ಕೆಲಸ ಮಾಡಬೇಕು, ನಮ್ಮ ಶಾಲೆಯಲ್ಲಿ ಏನು ಕೆಲಸ ಆಗಿದ್ದಾವೆ, ಏನು ಆಗಬೇಕಾಗಿದೆ, ಆಮೇಲೆ ಮಕ್ಕಳು ಬರ್ತಾ ಇದ್ದಾವೆ ಇಲ್ಲೋ, ಆಮೇಲೆ ಶಿಕ್ಷಕರು ಸರಿಯಾಗಿ ಸಮಯಕ್ಕೆ ಬರ್ತಾರೆ ಇಲ್ಲೋ, ಪಾಠ ಮಾಡ್ತಾರೆ ಇಲ್ಲೋ, ಆಮೇಲೆ ಮಕ್ಕಳು ಸರಿಯಾಗಿ ಈ ಭೌತಿಕ ಕೆಲವೊಂದು ಸಾಮಾಜಿಕ ಮತ್ತು ಭೌತಿಕ ಆರ್ಥಿಕ ಮತ್ತು ಶಿಕ್ಷಣ ಉತ್ತಮ ಗುಣಮಟ್ಟ ಶಿಕ್ಷಣ ಸಿಗ್ತದಿಲ್ಲೋ, ಆಮೇಲೆ ನಮ್ಮಲ್ಲಿ ಹಾಲು, ತತ್ತಿ, ತತ್ತಿ ತಿನ್ನೋ ಬಾಳೆಹಣ್ಣು, ಆಮೇಲೆ ಬಿಸಿ ಊಟ, ಆಮೇಲೆ ಎಲ್ಲರಿಗೆ ಬುಕ್ ಹಂಚಿದ್ದೇವೆ, ಪಠ್ಯಪುಸ್ತಕ ಕೊಟ್ಟೇವಲ್ಲ ಎಲ್ಲರಿಗೂ, ಸಮವಸ್ತ್ರ, ಬಟ್ಟೆ ಕೊಟ್ಟವ ಎರಡು ಜೊತೆ ಎಲ್ಲರಿಗೆ ಎರಡು ಜೊತೆ ಬಟ್ಟೆ ಕೊಟ್ಟಿದ್ದೀವಿ. ಈಗಾಗಲೇ ಶೂ ಮತ್ತು ಸಾಕ್ಸ್ ದುಡ್ಡು ಬಂದು ಜಮಾ ಆಗಿದೆ ನಮ್ಮ ಅಕೌಂಟಿಗೆ. ಎಸ್ ಡಿ ಎಮ್ ಸಿ ಮತ್ತು ಹೆಡ್ ಮಾಸ್ಟರ್ ಅಕೌಂಟಿಗೆ ಬಂದು ದುಡ್ಡು ಜಮಾ ಆಗಿದೆ. ಅದನ್ನು ತರಬೇಕಾಗಿದೆ. ಅದನ್ನು ಒಬ್ಬರೇ ತರಬಾರ್ದು, ಯಾಕಂದ್ರೆ ಎಲ್ಲ ಶಾಲೆ ಊರಲ್ಲಿ ಅದಾರಲ್ರಿ, ಅವರೆಲ್ಲರೂ ಕೂಡ ತರಬೇಕಾಗ್ತದೆ. ಯಾಕಂದ್ರೆ ಒಬ್ಬರೇ ತರಬೇಕಾದ್ರೆ ನನಗೆ ಅದು ಸಾಧ್ಯ ಆಗಲ್ಲ. ಹೆಂಗಂದ್ರೆ ಇಲ್ಲಿ ಜಾಸ್ತಿ ಖರ್ಚು ಬರ್ತೈತಿ. ಅವ್ರ ಜೊತೆ ತಂದ್ರೆ ನಮ್ಮ ಏನಾಗ್ತದೆ, ಹೊಂದಾಣಿಕೆ ಆಗ್ತಾವೆ. ಅದಕ್ಕೆ ಊರಲ್ಲವರು ಯಾವಾಗ ತರ್ತಾರ ಅವಾಗ ತಂದು ನಾನು ಅದನ್ನು ಹಂಚಿಬಿಡ್ತೀನಿ ನಿಮಗೆ. ಈಗಾಗಲೇ ದುಡ್ಡು ಬಂದು ಜಮಾ ಆಗೈತೆ. ಒಂದು ಮಗುವಿಗೆ ಎರಡು ನೂರ ಅರವತ್ತೈದು ರೂಪಾಯಿ ಅಂತ ಜಮಾ ಆಗೈತಿ. ಅದು ಎಲ್ಲ ಮಕ್ಕಳಿಗೆ ನಾನು ಬೂಟು ಊರನ್ನ ಶಾಲೆ ಅಂತ ತರ್ತಾರಲ್ಲ, ಕೆ ಜಿ ಎಸ್ಸು ಮತ್ತು ಎಂ ಪಿ ಎಸ್ಸು ಮತ್ತು ಎಚ್ ಕೆ ಶಾಲೆ ಇವೆಲ್ಲ ಜೀರಿಗೆಗಳ ಎಲ್ಲ ಕೂಡ ಒಂದೇ ಸಲ ತರಬೇಕಂತ ಮಾತಾಡ್ಕೊಂಡಿದ್ದೀವಿ. ಎಲ್ಲರೂ ಕೂಡ ಒಂದೇ ಸಲ ತಂದು ಎಲ್ಲ ಮಕ್ಕಳಿಗೆ ಹಂಚ್ಬಿಡ್ತೇವೆ. ಇಷ್ಟು ಹೇಳಿ ನಾನು ನನ್ನ ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ, ಜೈ ಕರ್ನಾಟಕ. ಏನಾದರೂ ಸಮಸ್ಯೆಗಳಿದ್ರೆ ಸಾಹೇಬರ ಜೊತೆ ಚರ್ಚಿಸಿ ಅದನ್ನ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೋಬೋದು. ಹೌದ್ರಿ? ಮತ್ತೆ ಈ ಮುಂದಿನ ಕಾರ್ಯಕ್ರಮವನ್ನು siddu yalawar ಸರ್ ಅವರಿಗೆ ನಾವು ಬಿಟ್ಕೊಡ್ತೇವೆ. ಅವರೆಲ್ಲ ಮುಂದಿನ ಕಾರ್ಯಕ್ರಮ ಮಾಡ್ತಾರೆ. ಅವರೆಲ್ಲ ಏನು ಪ್ರಶ್ನೆಗಳನ್ನು ಕೇಳ್ತಾರೆ ನೀವೆಲ್ಲ ಸಮಾಸ ಉತ್ತರ ಹೇಳ್ರಿ, ಇದ್ದದ್ದು ಕರೆಕ್ಟಾಗಿ ಹೇಳ್ರಿ. ಯಾಕಂದ್ರೆ ಇದು ಸರ್ಕಾರಕ್ಕೆ ಹೋಗುವಂಥದ್ದು ಇರ್ತದೆ. ಎಲ್ಲ ಅವ್ರು ಏನು ಕೇಳ್ತಾರೆ ಅಷ್ಟು ಹೇಳ್ಬಿಡ್ರಿ. ಇಲ್ಲ ಕೊಡ್ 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 ಮಾಡಿ ಹೇಳ್ರಿ ಸರ್.
ಎಲ್ಲರಿಗೂ ನಮಸ್ಕಾರಗಳು.
ಏ ಕೊಡ್ರಿ ಏಪ
ಈ ಒಂದು ಆ, ಪೋಷಕರ ಸಭೆಗೆ ವಿಜಯಪುರದಿಂದ ಆ, ಸಹಾಯಕ ಕೃಷಿ ನಿರ್ದೇಶಕರಾದಂತಹ I A Inamdar sir ಅವರು ಆ, ನೋಡಲ್ ಅಧಿಕಾರಿಗಳಾಗಿ ಆಗಮಿಸಬೇಕಿತ್ತು. ಕಾರಣಾಂತರಗಳಿಂದ ಬರದೇ ಇರುವ ಕಾರಣ ಗ್ರಾಮದ ಹಿರಿಯರಾದಂತಹ ಶ್ರೀಮತಿ ಕಮಲಾಬಾಯಿ ಬಿರಾದರ್ ಅವರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಮುಂದುವರೆದು ಎಸ್ ಡಿ ಎಂ ಸಿ ಅಧ್ಯಕ್ಷರಾದಂತಹ ಶ್ರೀ ಶರಣಪ್ಪ ಬಿರಾದರ್ ಅವರಿಗೂ ನಾನು ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆಯೇ ಉಪಾಧ್ಯಕ್ಷರಾದಂತಹ ಶ್ರೀಮತಿ ಭಾರತಿ ಅಂಗಡಿಯವರು ಉಪ ಆ, ಅನುಪಸ್ಥಿತಿ ಇರುವ ಕಾರಣ ಅವರಿಗೂ ಕೂಡ ನಾನು ನಮಸ್ಕಾರಗಳನ್ನ ತಿಳಿಸುತ್ತಾ, ಹಾಗೆಯೇ ಈ ಒಂದು ಆ, ಸಭೆಗೆ ಆ, ಆಗಮಿಸಿದಂತಹ ಎಸ್ ಡಿ ಎಂ ಸಿ ಎಲ್ಲ ಸದಸ್ಯರಿಗೂ, ಗ್ರಾಮಸ್ಥರಿಗೂ, ನನ್ನ ಎಲ್ಲ ಮುದ್ದು ಮಕ್ಕಳಿಗೂ ಎಲ್ಲರಿಗೂ ನಾನು ನಮಸ್ಕಾರಗಳನ್ನ ತಿಳಿಸಿ, ಮುಂದುವರೆದು ಆ, ಈ ಒಂದು ಸಭೆಗೆ ಜಿಲ್ಲಾ ಕಾರ್ಯಕ್ರಮ ವ್ಯವಸ್ಥಾಪಕರಂತ ಶ್ರೀ ಬಸವಂತರಾಯ ಆ, ಕಲ್ಲೂರ್ ಸರ್ ಅವರು ಕೂಡ ಉಪಸ್ಥಿತ ಇರಬೇಕಾಗಿತ್ತು. ಕಾರಣಾಂತರಗಳಿಂದ ಜಡ್ಪಿಯಲ್ಲಿ ಸ್ವಲ್ಪ ಕೆಲಸದ ಒಂದು ಪ- ಆ, ಇರುವುದರಿಂದ ಅವರು ಬ- ಬರದೇ ಬರದೇ ಇರುವ ಕಾರಣ ನಮ್ಮ ಮೇಲೆ ಅಂದ್ರೆ ಗ್ರಾಮ ಸಂಪನ್ಮೂಲ ವ್ಯಕ್ತಿಗಳ ಆ, ಮೇಲೆಯೇ ಕೂಡ ಈ ಒಂದು ಸಭೆಯನ್ನ ಆ, ಮುಂದುವರಿಸಲಾಗುತ್ತದೆ.
ನೋಡಿ ಸೀದಾ ಕುತ್ಕೊಳ್ಳಿ, ಬಾಯಿ ಮುಚ್ಚಿ ಸೀದಾ ಕುತ್ಕೊಳ್ಳಿ. ಅವ್ರು ಏನು ಹೇಳ್ತಾರೆ ಕೇಳಿ, ಬಾಯಿ ಮುಚ್ಚಿರಿ, ಕಣ್ಣು ಹಾಕಿ ತೆರೀರಿ, ಹೊಳ್ ಕುಂಡ್ರವ, ಚಂದ ಹೊಳ್ ಕೊಡು, ಸೀದಾ ಕೊಡು, ಚಂದ ಕೊಡು.
ಆ, ಮುಖ್ಯೋಪಾಧ್ಯಾಯರಾದಂತಹ ಶ್ರೀ ಬಿ ಪಿ ತೆಲಗಿ ಸರ್ ಅವರಿಗೂ ನಾನು ನಮಸ್ಕಾರಗಳನ್ನ ತಿಳಿಸಿ, ಆ, ಮುಂದಿನ ಒಂದು ಈ ಒಂದು ಆ, ಸಾಮಾಜಿಕ ಪರಿಶೋಧನಾ ನಿರ್ದೇಶನಾಲಯ ಬೆಂಗಳೂರು ಈ ಒಂದು ಸಹ ಸಹಯೋಗದೊಂದಿಗೆ ರಾಜ್ಯದ ಸರ್ಕಾರಿ ಆ, ಎಲ್ಲಾ ಶಾಲೆಗಳನ್ನ ಅಂದ್ರ ಆ, ಸರ್ಕಾರಿ ಆ, ರಾಜ್ಯದ ಎಲ್ಲಾ ಶಾಲೆಗಳನ್ನ ಸಾಮಾಜಿಕ ಪರಿಶೋಧನೆಗೆ ಒಂದು ಒಳಪಡಿಸುವಂತಹ ಒಂದು ಕುರಿತು ಒಂದು ಶಿಕ್ಷಣ ಇಲಾಖೆ ಒಂದು ಮಹತ್ವವಾದಂತಹ ಒಂದು ಸುತ್ತೋಲೆಯನ್ನ ಹೊರಡಿಸಿರುತ್ತದೆ.
ಸಮಗ್ರ ಶಿಕ್ಷಣ ಕರ್ನಾಟಕ ಯೋಜನೆಯಡಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಏನು ಒಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತ್ಮೂರರವರೆಗೆ ಈ ಒಂದು ಆರ್ಥಿಕ ವರ್ಷದಾಗ ಏನು ಕಾರ್ಯಕ್ರಮ ಚಟುವಟಿಕೆಗಳೇನು ಆಗಿರ್ತಾವಲ್ಲ, ಇವುಗಳನ್ನ ಏನು ಅನುಷ್ಠಾನಗೊಂಡಿರ್ತಾವಲ್ಲ, ಇವೆಲ್ಲ ಕಾರ್ಯಕ್ರಮ ಚಟುವಟಿಕೆಗಳನ್ನ ಸಾಮಾಜಿಕ ಪರಿಶೋಧನೆಗೆ ಒಂದು ಒಳಪಡಿಸುವಂತಹ ಒಂದು ಸುತ್ತೋಲೆಯನ್ನ ನಮ್ಮ ಸಾಮಾಜಿಕ ಪರಿಶೋಧನೆ ಹೊರಡಿಸಿರುತ್ತದೆ.
ಏ
ಈ ಈ ಒಂದು ನಿಮ್ಮ ಶಾಲೆಯಲ್ಲಿ ದಿನಾಂಕ ಹದಿನಾಲ್ಕು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಹದಿನೇಳು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಮೂರು ದಿನಗಳ ಕಾಲ ಒಂದು ಸಾಮಾಜಿಕ ಪರಿಶೋಧನೆಯನ್ನ ನಮ್ಮ ಸಾಮಾಜಿಕ ಪರಿಶೋಧನಾ ತಂಡ ಗ್ರಾಮ ಸಂಪನ್ಮೂಲ ವ್ಯಕ್ತಿಗಳೊಂದಿಗೆ ನಾವು ಈ ಒಂದು ಸಾಮಾಜಿಕ ಪರಿಶೋಧನೆಯನ್ನ ಮಾಡಿರ್ತೀವಿ. ಕೊನೆಯದಾಗಿ ಇಪ್ಪತ್ತೊಂದು ಎಂಟು ಅಂದ್ರೆ ನಿನ್ನೆ ಮಾಡಬೇಕಾಗಿತ್ತು, ಕಾರಣಾಂತರಗಳಿಂದ ಮಳೆ ಬಂದ ಕಾರಣ ನಾವು ಇಲ್ಲಿ ಪೋಷಕರ ಸಭೆಯನ್ನ ಮಾಡಲಾಗಿಲ್ಲ. ಆದ ಕಾರಣ ಮುಂದುವರೆದು ಇಪ್ಪತ್ತೊಂದು ಎಂಟು ಅಂದ್ರೆ ಇವತ್ತ ಒಂದು ಪೋಷಕರ ಸಭೆಗೆ ಎಲ್ಲರನ್ನು ಕರೆಯಲಾಗಿ, ಅಂದ್ರ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಒಟ್ಟು ನಾಲ್ಕುನೂರ ಆರು ಶಾಲೆಗಳಲ್ಲಿ ಸಾಮಾಜಿಕ ಪರಿಶೋಧನೆಯನ್ನ ಈಗ ಎಟ್ ಅ ಟೈಮ್ ಅಂದ್ರ ಪರಿಶೋಧನೆಯನ್ನ ಕೈಗೊಳ್ಳಲಾಕತ್ತಾರೆ. ಮುಂದುವರೆದು ಈ ಒಂದು ಸಾಮಾಜಿಕ ಪರಿಶೋಧನೆಯಿಂದ ನಾವು ನಾಲ್ಕು ಮೂರು ದಿನ ಏನು ಬಂದು ಕಿಶಿಂದ ಕಂಡುಕೊಂಡಂತಹ ಅಂಶಗಳನ್ನ ನಾನು ಇಲ್ಲಿ ವರದಿಯನ್ನ ವಾಚನ ಮಾಡ್ತಾ ಮಾಡ್ತಕತ್ತೀನಿ. ಈ ಮಾಹಿತಿ ಬಂದ ಪ್ರಕಾರ ಈ ಒಂದು ಶಾಲೆಯಲ್ಲಿ ಇಬ್ಬರು ಶಿಕ್ಷಕರು ಇರ್ತಾರ. ಆದ ಒಬ್ಬ ಶಿಕ್ಷಕರು ಏನೋ ರಜದ ಮ್ಯಾಗ ಇದಾರಂತ ನಮ್ಗ ಮುಖ್ಯೋಪಾಧ್ಯಾಯರು ಮಾಹಿತಿ ಕೊಟ್ಟು ಒಟ್ಟು ಮೂವತ್ತೆಂಟು ಮಕ್ಕಳು ಇದ್ದಾರೆ. ಮೊದಲನೇ ದಿವಸ ನಾವು ಬಂದಾಗ ಇಪ್ಪತ್ತು ಮಕ್ಕಳು ಹಾಜರಿದ್ದರು. ಗ್ರಂಥಾಲಯಕ್ಕೆ ಮತ್ತು ಮುಂದುವರೆದು ಗ್ರಂಥಾಲಯಕ್ಕೆ ಪ್ರತ್ಯೇಕ ಕೊಠಡಿ ಇರುವುದಿಲ್ಲ. ಕೊಠಡಿಯಲ್ಲಿ ಅಂದ್ರೆ ಮುಖ್ಯೋಪಾಧ್ಯಾಯರ ಕೊಠಡಿಯಲ್ಲಿ ಒಂದು ಸ್ಥಳವನ್ನ ನಿಗದಿ ಮಾಡಿ ಅಲ್ಲಿ ಪುಸ್ತಕಗಳನ್ನ ಇಟ್ಟಿರುವುದು ಒಂದು ಈ ಒಂದು ಸಾಮಾಜಿಕ ಪರಿಶೋಧನಾ ತಂಡದಿಂದ ಒಂದು ಮಾಹಿತಿ ಸಿಕ್ಕಿರುತ್ತದೆ. ಮತ್ತು ವಿಜ್ಞಾನ ಮತ್ತು ಗಣಿತ ಕಿಟ್ಗಳಿಗೆ ಪ್ರತ್ಯೇ ಪ್ರತ್ಯೇಕವಾದಂತಹ ಕೊಠಡಿ ಇರುವುದಿಲ್ಲ. ಸ್ಥಳವನ್ನ ಅಲ್ಲೇ ಮುಖ್ಯೋಪಾಧ್ಯಾಯರ ಸ್ಥಳ ಕೊಠಡಿಯಲ್ಲೇ ಒಂದು ಸ್ಥಳವನ್ನು ನಿಗದಿ ಮಾಡಿ ಕಿಟ್ಗಳನ್ನ ಇಟ್ಟಿರುವುದು ಕಂಡು ಬಂದಿರುತ್ತದೆ. ಮತ್ತು ಕ್ರೀಡಾ ಸಾಮಗ್ರಿಗಳಿಗೆ ಬ ಕೂಡ ಒಂದು ಪ್ರತ್ಯೇಕವಾದಂತಹ ಕೊಠಡಿ ಇರುವುದಿಲ್ಲ. ಸರ್, ಕ್ರೀಡಾ ಸಾಮಗ್ರಿಗಳಿಗೆ ಅಂದ್ರೆ ಸರ್ಕಾರದಿಂದ ಅನುದಾನ ಬಂದೈತ್ರಿ?
ಬಂದಿಲ್ಲ ಸರ್.
ಯಾವುದೇ ತರನಾದಂತಹ ಒಂದು ಸರ್ಕಾರದಿಂದ ಅನುದಾನ ಬಂದಿಲ್ಲ. ಅಂದ್ರೆ ಸರ್ಗಳೇ ಇಂತಿಷ್ಟು ದುಡ್ಡು ಹಾಕಿಸಿಂದ ಮಕ್ಕಳಿಗೆ ಅನುಕೂಲವಾಗುವಂತೆ ಅಂದ್ರ ಕ್ರೀಡಾ ಸಾಮಗ್ರಿಗಳನ್ನ ಕೊಂಡ್ಕೊಂಡು ಬಂದಿದ್ದಾರೆ ಅಂತ.
ಆಮೇಲೆ ಇನ್ನೊಂದು ಸರ, ಗ್ರಂಥಾಲಯಕ್ಕೆ ಐದು ಸಾವಿರ ಬಂದಿತ್ತು.
ಹಾಂ ಸರ್,
ಬುಕ್ ಕೊಟ್ರೆ ಅದು ಗೌರ್ಮೆಂಟಿಂದ ಬಿ ಆಫೀಸಿಂದ ಬುಕ್ ಕೊಟ್ರೆ ಅದು ಚೆಕ್ ಅವ್ರಿಗೆ ತೊಗೊಂಡ್ರೆ ಐದು ಸಾವಿರ ರೂಪಾಯಿ.
ಏಯ್.
ಹೌದು ಸರ್.
ಹಾಂ, ಅವತ್ತು ಅಸೈನ್ ಬುಕ್ ಕೊಟ್ಟರು ಅವರಿಗೆ, ಚೆಕ್ ಅವ್ರು ಬಿ ಆಫೀಸ್ ಕೊಟ್ಟರು. ಬುಕ್ ಕೊಟ್ಟರೆ ನಮಗೊಂದು ಐದು ಸಾವಿರ ರೂಪಾಯಿ ಬುಕ್ ಕೊಟ್ಟರೆ ಅಲ್ಲಿ ತಂದಿಟ್ಟು.
ಹಾಂ ಸರ್, ಹಾಂ ಸರ್. ಅಂದ್ರೆ ಈ ಒಂದು ಸಾಮಾಜಿಕ ಪರಿಶೋಧನೆಯಲ್ಲಿ ನಡೆಸಿದಾಗ ಇಲ್ಲಿ ಗ್ರೌಂಡ್ನಲ್ಲಿ ಅಂದ್ರೆ ಕುಡಿಯುವ ನೀರಿನ ಟ್ಯಾಂಕ್ ಐತಿ, ಆದ್ರೆ ಒಂದು ಸ್ವಲ್ಪ ರಿಪೇರಿ ದುರಸ್ತಿ ಐತಿ. ಮತ್ತು ಅಲ್ಲಿ ಇದು ಕಂಪೌಂಡ್ ತಡೆಗೋಡೆಯನ್ನ ಕಟ್ಟುವಾಗ ಪೈಪ್ ಪೈಪ್ ಏನಾದರೂ ಡ್ಯಾಮೇಜ್ ಆಗೈತಿ.
ಡ್ಯಾಮೇಜ್
ಅದ್ರ ಸಂಬಂಧ ಪಂಚಾಯತಿಯವರು ಸ್ವಲ್ಪ ಈ ಕಡೆ ಸ್ವಲ್ಪ ಎಸ್ ಡಿ ಎಂ ಸಿ ಅವರು ನೀವು ಸಹ ಸ್ವಲ್ಪ ಒತ್ತಾಯ ಮಾಡ್ರಿ. ಒತ್ತಾಯ ಮಾಡ್ಕಿಂದ ಸ್ವಲ್ಪ ಮಕ್ಕಳಿಗೆ ಅನುಕೂಲವಾಗುವಂತ ಅಂತ ಕುಡಿಯೋ ನೀರಿನ ವ್ಯವಸ್ಥೆಯನ್ನು ಕೂಡ ನೀವು ಮಾಡ್ರಿ. ಮತ್ತು ಶುದ್ಧ ಕುಡಿಯುವ ನೀರಿನ ಘಟಕ ಕೂಡ ಇಲ್ಲಿ ಇಲ್ಲದೇ ಇರುವುದು ಒಂದು ನಮ್ಮ ಒಂದು ಸಾಮಾಜಿಕ ಪರಿಶೋಧನಾ ತಂಡದಿಂದ ಒಂದು ಸ್ವಲ್ಪ ಮಾಹಿತಿಯನ್ನ ಪಡ್ಕೊಂಡಿದ್ದೀವಿ. ಆ, ನಂತರ ಈ ಒಂದು ಶಾಲೆಯ ತಡೆಗೋಡೆ ತಡೆಗೋಡೆ ಪ್ರಗತಿಯಲ್ಲಿ ಐತಿ. ಮತ್ತು ಸ್ಮಾರ್ಟ್ ಕ್ಲಾಸ್ ಐತಿ, ಅದನ್ನ ಸ್ವಲ್ಪ ಲೈಟ್ ಅದು ಐತಿ, ಸ್ಮಾರ್ಟ್ ಕ್ಲಾಸ್ ಕೂಡ ಐ- ಐತಿ.
ಫಸ್ಟ್ ಐತಿ.
ಮತ್ತು ಆಟದ ಸಾಮಗ್ರಿಗಳು ಅದಾವು. ಮತ್ತು ವಿದ್ಯಾರ್ಥಿ ವೇತನ ಮಕ್ಕಳಿಗೆ ಬಂದಿರುವುದಿಲ್ಲ. ಇದೊಂದು ಪಾಯಿಂಟ್ ಪ್ರಮುಖವಾದಂತಹ ಒಂದು ಅಂಶ. ಮಕ್ಕಳಿಗೆ ಆ, ವಿದ್ಯಾರ್ಥಿ ವೇತನದ ಸ್ಕಾಲರ್ಶಿಪ್ ಬಂದಿರುವುದಿಲ್ಲ. ಮತ್ತು ಮುಂದುವರೆದು
ಅವರು ಅವ್ರ ಅಪ್ಲಿಕೇಶನ್ ಹಾಕ್ಬೇಕು ಸರ್ ಆನ್ಲೈನ್ ಒಳಗೆ, ಸರಿಯಾಗಿ ಯಾರೂ ಹಾಕಿಲ್ಲ.
ಹಾ, ಹಾ.
ಅವ್ರು ಹಾಕಿ ಹಾಕಿರಿ ಹಾಕಿರಿ ರಾತ್ರಿ ಎಲ್ಲ ಬಂದಿಲ್ಲ ಅಂತ ಹೇಳ್ಬಿಟ್ಟಿನಿ.
ಹಾಕ್ಯಾರ ಸರ್, ವರ್ಷ ಹಾಕ್ಯಾರ, ಬಂದಿಲ್ಲ. ಹ್ಞೂ.
ಇದು ಗೌರ್ಮೆಂಟ್ಗೆ ಹೋಗೋದು ಲೆಕ್ಕ ಅಲ್ಲ, ನಾ ಈಗ ಇದ್ದಿದ್ದು ಹೇಳ್ಬಿಟ್ಟಿನಿ ಎಲ್ಲ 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 ಕ್ಲಿಯರ್ ಹೇಳ್ಬಿಟ್ಟಿನಿ ನಾ ಅವ್ರಿಗೆ.
ಇಲ್ಲ, ಅಲ್ಲಿಂದ ಹಾಕಿದ್ದೇವ್ರು ಬಂದಿಲ್ಲ ರೀ. ಬಂದಿಲ್ಲ ಸರ್. ಈ ವರ್ಷ ಹಾಕಿಲ್ಲ ಬಿಡ್ರಿ.
ಯಾಕಂದ್ರೆ ಸರ್ಕಾರಕ್ಕೆ ಹೋಗ್ತದೆ, ಬೆಂಗ್ಳೂರಿಗೆ ಹೋಗ್ತದೆ ವರದಿ ಬಂದಿಲ್ಲ ಬಂದಿಲ್ಲ ಹೌದು
ಸಾಮಾಜಿಕ ಪರಿಶೋಧನೆಯ ಒಂದು ಸಲಹೆ ಏನಂದ್ರ ಅಂದ್ರ ಸ್ಕಾಲರ್ಶಿಪ್ಪಿನ ಬಗ್ಗೆ ಒಂದು ಸಲಹೆ ಏನಂದ್ರ ಸರ್, ನೀವು ಮುಂದಿನ ವರ್ಷ ಏನ್ ಮಾಡ್ರಿ, ನೀವೇ ಒಂದು ನೆಟ್ ಸೆಂಟರ್ ಅನ್ನ ಆ, ಆಯ್ಕೆ ಮಾಡ್ಕೊರಿ ಶಿವನಿಗೆ.
ಸರ. ಇಲ್ಲಿ ಶಿವಣಿಗೆಗೆ ನೆಟ್ ಸೆಂಟ್ರ್ ಐತಿ, ಅಲ್ಲಿ ಹೋಗಿ ಅಲ್ಲಿ ಎಲ್ಲರೂ ಹಾಕ್ತಾರೆ, ಅಲ್ಲಿ ಹೋಗಿ ಹಾಕತ್ ಹೇಳಿರ್ತೀನಿ ರೀ ಎಲ್ಲರಿಗೆ.
ಹಾ ರೀ ಹಾ ರೀ.
ಹಾಗಾಗಿ ಅಲ್ಲರ ಎಲ್ಲ
ಸ್ವಲ್ಪ ನೀವೇ ಸ್ವಲ್ಪ ಮುಂದಾಳತ್ವ ಮಾಡ್ಕಿಶಿಂದ ಹುಡುಗರಿಗೆ ಹುಡುಗರು ಕರ್ಕೊಂಡು ಹೋಗಿ ಒಂದೇ ಒಂದ್ಸಲ ಕರ್ಕೊಂಡು ಹೋಗಿ ಹಾಕಿ
ಸರ. ಇನ್ನೊಂದು ಏನಾಗಿದೆ ಗೊತ್ತಂದ್ರೆ, ಅಲ್ಲೆಲ್ಲ ಅವ್ರದ್ದೆಲ್ಲ ಡಾಕ್ಯುಮೆಂಟ್ಸ್ ಬೇಕಂತ, ಆಧಾರ್ ಕಾರ್ಡ ಅವೆಲ್ಲ, ಕಾಸ್ಟ್ ಇನ್ಕಮ್
ಹಾಂ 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 ರೀ.
ಹ್ಞೂ, ಎಲ್ಲ ಬೇಕು ಅವ್ರ ವ್ಯಕ್ತಿ ಕಾಪಿಗಳು.
ಎಲ್ಲ ಬೇಕಂತಂದು ಅವ್ರನ್ನ ಅವ್ರನ್ನೇ ಹಾಕಿ ಕಳಿಸಿ ನಾನು ಎಲ್ಲ ಡೈರೆಕ್ಷನ್ ಮಾಡಿರ್ತೀನಿ, ಅವ್ರು ಫೋನ್ ಹೇಳಿರ್ತೀನಿ ರೀ. ಅದು ಮ ನಾ ಅಲ್ಲಿ ಅಧ್ಯಕ್ಷರ ಕಡೆ ಹೇಳ್ಸಿದ್ದು, ಅಧ್ಯಕ್ಷರು ನಿಮ್ಗೆ ಒಂದು ಸ್ವಲ್ಪ ಹೇಳಿರ್ತೀವಿ, ಅವ್ರ ಕಡೆನೂ ಅವ್ರಿಗೆ ಹೇಳ್ಸಿರ್ತೀನಿ ಪೇರೆಂಟ್ಸ್ಗೆ.
ಹಾಂ ಹಾಂ ಹಾಂ. ಅಂದ್ರೆ ಎಸ್ ಡಿ ಎಂ ಹಾಂ ಹಾಂ ಹಾಂ
ನಾನು ನಾ ಒಬ್ಬನೇ ಆದ್ರೆ ವಿಶ್ವಾಸ ಇರಲ್ಲಲ್ಲ, ಅದಕ್ಕೆ ಅವ್ರ ಅಧ್ಯಕ್ಷರು ಹೇಳಿದ್ರೆ ಮತ್ತೆಲ್ಲ ಗೊತ್ತಾಗುತ್ತಲ್ಲ ಮಂದಿಗೆಲ್ಲ ಇಲ್ಲೆಲ್ಲ.
ಹಾಂ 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 ಹಾಂ
ಯಾಕಂದ್ರೆ ಸರ್ ಹೇಳಲ್ಲ ಅದಕ್ಕಿಂತ ಅವ್ರ ಕಡೆನೂ ನಾನು ಹೇಳ್ಸಿರ್ತೀನಿ. ನಾನು ಏನು ಮಾಡುವಾಗ ಮಾಡಿ ಆಮೇಲೆ ಅವ್ರಿಗೆ ಹೇಳ್ಸಿರ್ತೀನಿ.
ಹಾಂ ಹಾಂ ಹಾಂ. ಅಂದ್ರೆ ಎಸ್ ಡಿ ಎಂ ಸಿ ಸ್ವಲ್ಪ ಒತ್ತಾಯದಿಂದ ಸ್ವಲ್ಪ ಮಾಡ್ಕೊಡ್ರಿ ಕೆಲಸ.
ಹೌದು, ಆಯ್ತು
ಅಂದ್ರೆ ಸ್ಕಾಲರ್ಶಿಪ್ ಮಕ್ಕಳಿಗೆ ಅನುಕೂಲ ಆಗ್ತೈತಿ.
ಆಯ್ತು ಆಯ್ತು ಮಾಡು.
ಮತ್ತು ಒಟ್ಟು ಒಂದೂರ ಮೂವತ್ತೆಂಟು ಅಂಶಗಳನ್ನ ಪರಿಶೀಲಿಸಲಾಗಿ ಆ, ಮಕ್ಕಳು ಪಠ್ಯಪುಸ್ತಕಗಳನ್ನ ಪಡೆದಿದ್ದಾರೆ ಅಂತ ಒಂದು ಮಾಹಿತಿ ಕೇಳಿದಾಗ ಮುಖ್ಯ ಮುಖ್ಯೋಪಾಧ್ಯಾಯರು ಹೌದು ಅಂತ ಅಂದ್ರೆ ಮುಖ್ಯ ಆ, ಮಕ್ಕಳು ಮುಖ್ಯ ಇದು ಪಠ್ಯಪುಸ್ತಕಗಳನ್ನ ಪಡೆದಿದ್ದಾರೆ ಅಂತ ಮಾಹಿತಿ ಕೂಡ ಸಿಕ್ಕಿದೆ. ಮಕ್ಕಳು ಅಭ್ಯಾಸ ಪುಸ್ತಕಗಳನ್ನ ಕೂಡ ಪಡೆದಿದ್ದಾರೆ ಮತ್ತು ಸಮವಸ್ತ್ರಗಳನ್ನ ಮಕ್ಕಳಿಗೆ ಸಮವಸ್ತ್ರಗಳನ್ನ ಕೊಟ್ಟಿದ್ದಾರೆ ಅಂತ ಒಂದು ಮಾಹಿತಿ ಕೇಳಿದಾಗ ಮಕ್ಕಳು ಕೂಡ ಪಡೆದಿದ್ದಾರೆ ಅಂತ ಮಾಹಿತಿ ಕೊಟ್ಟಿದ್ದಾರೆ. ಆ, ಮುಂದುವರೆದು ಸ್ಕಾಲರ್ಶಿಪ್ ಇಂದ ಅಂದ್ರ ಸ್ಕಾಲರ್ಶಿಪ್ ಅಂತ ಬಂದಿಲ್ಲ ನಿಮ್ಗೆ, ಅದು ಒಂದೇ ಪ್ರಾಬ್ಲಮ್ ಆಗೈತಿ.
ಹ್ಞೂ, ಅದೊಂದೇ ಪ್ರಾಬ್ಲಮ್ ಓಕೆ, ಯಾವ್ದು ಐತಿ ಯಾವುದು
ಮತ್ತು ಶಾಲೆಗೆ ಬರುವಂತಹ ಮಾರ್ಗ ಸುರಕ್ಷಿತವಾಗೈತ್ರಿ?
ಅದೇ ಸರ್. ಮತ್ತೆ ಏನು ತೋಟ
ತೋಟಪಟ್ಟಿಯಿಂದ ಅಂದ್ರ ತೋಟದಿಂದ ಇಲ್ಲೇ ತೋಟದ ವಸ್ತಿಗಳಿಂದ ಬರುವುದರಿಂದ ಆ, ಬರ್ತಾ ಇದ್ದಾರೆ.
ಹೌದು, ತೋಟ ಬರ್ತಾರೆ.
ಅಂದ್ರ ಮೇಷ್ಟ್ರು ಹಾ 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 ಬರ್ತಾರೆ ಸರ್.
ಹಂಗೇನು ಅಪಾಯಕಾರಿ ರೋಡ್ ಏನಲ್ರಿ, ಬರ್ತಾರೆ ಬರ್ತಾರೆ ಅಪಾಯಕ. ಆದ್ರೆ ನೀವು ಹೇಳ್ದಾಗ ಟಾರ್ ರೋಡ್ ಸಿಗೋದಲ್ರಿ.
ಹಾ ಹಾ
ಹಾಂ,
ಮೇನ್ ರೋಡಿನ ಒಂದು ಐತ್ರಿ ಸರ.
ಹಾ ಹಾ
ಇವು ಅಡ್ಡ ತಿಡ ಬರೋ ಹುಡುಗರು ಅಡ್ಡ ತಿಡ ಬರ್ತಾರೆ.
ಹಾ ಹಾ
ತೋಟ ತೋಟಗಳ್ದಾಗ
ಒಟ್ಟು ಏನು ತೊಂದರೆ ಇಲ್ಲ, ಆದ್ರೆ ಬರ್ತಾರೆ.
ಹಾ ಹಾ
ತೋಟಗಳ್ದಾಗ ರಾಡ್ಯಾಗ ಹಾಕಿ ಬರ್ತಾರೆ ಸರ್. ಹಂಗೆ ಬರ ಬರ್ತಾರೆ ರೀ. ಮತ್ತೆ ಇವು ಹ್ಞೂ ರೀ, ಕಾಲ್ದಾರ ಇರ್ತಾರೆ.
ತೋಟದ ಕಾಲ್ದಾರ ಇರ್ತಾರೆ, ಬರ್ತಾರೆ ರೀ. ಆದ್ರೆ ವಾಹನಗಳು ತಿರುಗಾಡುವಂಗೆ ಸೌಕರ್ಯಗಳಿಲ್ಲ.
ಮೇನ್ ರೋಡಿನ ಒಂದು ಬಂದ ನಿಮ್ಗೆ ಬಟ್ ಇದನ್ನ
ಅಂದ್ರೆ ವಿಶೇಷ ಅಗತ್ಯ ಉಳ್ಳ ಮಕ್ಕಳ ಮಕ್ಕಳು ಅದಾರ ಏನಂತ ನಾವು ಮಾಹಿತಿಯನ್ನ ಕಲೆ ಹಾಕಿದಾಗ ಯಾವುದೇ ಒಂದು ವಿಶೇಷವಾದಂತಹ ವಿಶೇಷ ಅಗತ್ಯಗಳು ಅಂದ್ರೆ ಅಂಗ ಅಂಗವಿಕಲ ಮಕ್ಕಳು ಯಾವುದೇ ಮಕ್ಕಳು ಇರುವುದಿಲ್ಲ ಅಂತ ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ.
ಹಂಗಬೇಕಲ್ಲ ಮಕ್ಕಳು ನಮ್ಮಲ್ಲಿ ಯಾವ ಇಲ್ಲ, ಯಾವ ಇಲ್ಲ. ಕೈಯ ಕಾಲ ಅವು ಬೀಳ್ತದಲ್ರಿ.
ಮತ್ತ ಬಾಲಕರ ಶೌಚಾಲಯಕ್ಕೆ ಕೂಡ ಸ್ವಲ್ಪ ನೀರಿನ ಸೌಕರ್ಯ ಅಂದ್ರೆ ಪೈಪ್ಲೈನ್ ಲೀಕೇಜ್ ಆಗಿರೋದ್ರಿಂದ ಅದು ಸ್ವಲ್ಪ ತೊಂದರೆಯಲ್ಲಿ ಐತಿ.
ನೀರಿನ ತೊಂದ್ರೆ ಇಲ್ಲ ರೀ, ನೀರಿನ ಒಟ್ಟ ತೊಂದ್ರೆ ಇಲ್ಲ.
ಹಾ
ನೋಡ್ರಿ, ಇಲ್ಲಿ ಅಲ್ಲಿ ಇಲ್ಲಿ ಇವರು ಅಕ್ಕರ್ ಕೂತಾರಲ್ರಿ, ಅವ್ರದ್ದು ಕೆರೆ ಪೈಪ್ ಲೈನ್ ಅದ್ರಿ.
ಹಾ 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 ಹಾ
ಎಲ್ಲ ಈ ಅವರೇ ಉಣಿಸ್ತಾರೆ, ಬ್ಯಾಸಿಗೆ ನೀರು ಸಹಿತ ಅವರೇ ಉಣಿಸ್ಬಿಡ್ತಾರೆ, ಅವ್ರ ಮಗರು ಉಣಿಸ್ತಾರೆ. ನೀರಿನೇನು ತೊಂದ್ರೆ ಇಲ್ಲ. ನಾವು ಒಂದು ಸ್ವಲ್ಪ ಹೇಳಿದ್ರೆ ಸಾಕು, ಅವ್ರು ತಮ್ಮ ಹೆಂಗೆ ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ. ಇಲ್ಲದ್ರಾಗ ಎಲ್ಲ ಅಣ್ಣ ತಮ್ಮ ಎಲ್ಲರೂ ಕೂಡಿ ನೀರಿನ ವ್ಯವಸ್ಥೆ ಮಾಡ್ಕೊಂಡು ಒಟ್ಟು ಇಲ್ಲಿ ಗಿಡ ಇವೆಲ್ಲ ಗಿಡ ಆಗ್ಬೇಕಾದ್ರೆ ಇವರೆಲ್ಲ ಅಣ್ಣ ತಮ್ಮರ ಕಾರಣ, ಬ್ರದರ್ ಕಂಪ್ನಿ ಎಲ್ಲ ಅಣ್ಣ ತಮ್ಮ.
ರೈತರು ಹೊಂದಾಣಿಕೆ ಇದಾರೆ ಸರ್. ಆಗ್ಯಾವ್ರಿ ಸರ್ ಅವಾಗ.
ಹಾ ಹಾ ಅಂದ್ರೆ ಎಸ್ ಡಿ ಎಂ ಸಿ ಅವರ ಪಾತ್ರ ಮುಖ್ಯವಾ ಮುಖ್ಯ ಮುಖ್ಯವಾಗಿದೆ.
ಭಾಳ ಮುಖ್ಯ. ಹಾಂ, ಅವ್ರು ಅವರೇ ನೋಡ್ರಿ, ಅವ್ರದ್ದೇ ಅದು.
ಕೆ ಜಿ ಶಾಲಿಂದ ಬಂದಲ್ಲ ಕೂಡ ಹಂಗೆ ಚಲ್ತಿ ಇಡ್ಬೇಕು.
ಮೊದಲ ನಮ್ಮ ಮನೆ ಇದ್ದಿಲ್ಲ, ಈಗ ಅಣ್ಣ ರೀ ಸಣ್ಣ ದೊಡ್ಡ ಇರ್ತೀರಿ
ಹಾಂ, ಮೊದಲ
ನಾವು ಒಂದು ಮಾತು
ಅದು ಇರ್ತಾರೆ.
ಅಕ್ಕರ ಯಜಮಾನ್ರು ಇದ್ರು, ಅವ್ರ
ಹಾ ಹಾ
ಈಗ ಅಣ್ಣ
ಆದ್ರೊಳಗೆ ಇವ್ರಾಗ್ಯಾರ.
ಹಾ ಹಾ
ಏನಕ್ಕೂ ನಮ್ಮದ್ರಾಗ ಆದ್ರೆ ನಡ್ದ್ರೆ ಹೆಂಗೆ ಸಾಧನೆ.
ಹಾಗೆ ನಡ್ದ
ಅವ್ರ ಯಜಮಾನ್ ರಾತ್ರಿ ಎರಡು ಬಿಟ್ಟಾರ ನೀರ್ ಅವ್ ಶಿವ.
ಹೌದ್ರಿ.
ಇದೆಲ್ಲ ಈ ಗಿಡ ಆಗ್ಬೇಕಾದ್ರ ಅವ್ರ
ಅಂಗಡಿಗೆ ಸರ್
ಯಾವ ಕಾರಣ ರೀ?
ಮನ್ಯಾಗ ಮಾಲಕರ ಕಾರಣ.
ಹ್ಞೂ
ಹಾ ಅಂದ್ರ ಮಕ್ಕಳಿಗೆ ಅನುಗು- ಅನುಗುಣವಾಗಿ ಆಟದ ಮೈದಾನವು ಕೂಡ ಐತಿ ಅಂತ ಈ ನಮ್ಮ ಸಾಮಾಜಿಕ ಪರಿಶೋಧನಾ ತಂಡದಿಂದ ಕಂಡು ಬಂದಿರುತ್ತದೆ.
ಆಗ್ಯಾರ ಸರ್ ಅವಾಗ ಮಾಡ್ಕೊಂಡು.
ಮತ್ತು ಬಾಲಕರಿಗೆ ಶೌಚಾಲಯ ಕೂಡ ಐತಿ ಮತ್ತು ಬಾಲಕಿಯರಿಗೂ ಸಪರೇಟ್ ಆದಂತಹ ಒಂದು ಶೌಚಾಲಯ ಐತಿ.
ಮತ್ತೆ ಬರ್ರಿಪ್ಪ, ಕೊಡು ಸುಮ್ ಕೊಡು, ಮತ್ತೆ ಕೊಡು.
ಮೈನರ್ ಆದಂತಹ ಒಂದು ಕೆಲವೊಂದು ಆ, ಸಮಸ್ಯೆಗಳು ಅಂದ್ರ
ಹಾಂ, ಏ ಭಾಳ ಕಿಟಕದಾರ ನಾವು, ಭಾಳ ಕಿಟಕದ.
ಅಲ್ಲಿ ರಿಪೇರಿ ಐತಿ ಅಂತ ಕೂಡ ನಾವು ಮುಖ್ಯೋಪಾಧ್ಯಾಯರು ಮ- ಮಾಹಿತಿಯನ್ನು
ಹಾಂ,
ಅದು ಹೇಳ್ಬೇಕು ಸರ್.
ಕೊಟ್ಟಾರ.
ಲಚ್ಚಾಣ ಸಿದ್ಲಿಂಗ್ ಮುತ್ತೆಲ್ಲ ಕಿಡಿ ನಾವು.
ರಿಪೇರಿ ಐತೆ ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಾವು ಅದನ್ನ ವರದಿಯಲ್ಲಿ ದಾಖಲಿಸಿಕೊಂಡು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಹಾಗೂ ನಿಮ್ಮ ಒಂದು ಆ, ಸ- ಆ, ಸಮಗ್ರ ಶಿಕ್ಷಣ ಕರ್ನಾಟಕ ಯೋಜನೆಯಡಿಯಲ್ಲಿ ಆ, ಶಿಕ್ಷಣ ಇಲಾಖೆಗೂ ನಾವು ಒಂದು ವರದಿಯನ್ನ ಮಾಡುತ್ತೇವೆ. ಮತ್ತೆ ಡಿ ಡಿಜಿಟಲ್ ಡಿಜಿಟಲ್ ಮೂಲ ಸೌಕರ್ಯ ಮೂಲ ಸೌಕರ್ಯಗಳು ಕೂಡ ಇದಾವು. ಆ,
ಜರ ಸ್ವಲ್ಪ ಬಿಡ್ರಿ, ನಾನು ಕೊಟ್ಟಿರ್ತೀನಿ. ಜರ ಬಿಡ್ರಿ,
ಬ್ಯಾಗ್ ರಹಿತ ದಿನವನ್ನು ಆಚ ಜಾರಿ ಮಾಡಲಾಗಿದೆ. ಮತ್ತು ಈ ದಿನವನ್ನ ಆಚರಣೆ ಮಾಡ್ಯಾರ ಇಲ್ಲ ಅನ್ನುವಂತಹ ಒಂದು ಮಾಹಿತಿ ಕೇಳಿದಾಗ ಮುಖ್ಯೋಪಾಧ್ಯಾಯರು ಮತ್ತು ಮಕ್ಕಳು ಕೂಡ ಅದನ್ನ ಆ, ಆಚರಣೆ ಮಾಡ್ಯಾರ ಅಂತ ಕೂಡ ಆ, ಮಾಹಿತಿಯನ್ನ ಕೊಟ್ಟಿದ್ದಾರೆ.
ಕೊಟ್ಟು ಹೊಡ್ರಿ ಅಣ್ಣ.
ಕೆ ಜಿ ಎಸ್ ಒಂದು ಪೈಪ್ಲೈನ್ ಬಂದಾರ ಸರ್, ಅಲ್ಲಿ ಹಿಂದೆ ಟಾಕಿ ನೋಡ್ರಿ.
ಎಲ್ಲ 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 ಎಲ್ಲ
ಅದು ಒಂದು ಒಂದು ಎಂಟು ದಿನ ಬಂದ್ರೆ ಸರ್, ಅದಿಟ್ಟು ಪ್ರಯತ್ನ ಮಾಡ್ಬಿಡ್ರಿ. ಗೌರ್ಮೆಂಟ್ ತೆಗ್ದ್ರೆ ಬೇರೆ ಸರ್, ರೈತರ ತೆಗ್ದ್ರೆ ಬೇರೆ.
ಮತ್ತ ಸರ್ ಲಾಸ್ಟ್ಗೆ ಚರ್ಚೆ ಮೇಡಮ್.
ಹಾಂ ಹಾಂ
ಅದು ಲೈವ್ ಆದ್ರೆ ನೋಡ್ತಿರ್ತಾರೆ ಅಲ್ಲಿ.
ಶಾಲೆಯಲ್ಲಿ ಘನ ಘನತ್ಯಾಜ್ಯವನ್ನು ಸುರಕ್ಷಿತವಾಗಿ ವಿಲೇವಾರಿ ಮಾಡ್- ಮಾಡುತ್ತಿದ್ದಾರಾ ಅಥವಾ ಇಲ್ಲವೋ ಅಂತ ಮಾಹಿತಿ ಕೇಳಿದಾಗ ಸರ್ ಮಾಡ್ತಾರೆ ಅಂತ ಹೇಳಿದಾರ.
ಹಾಂ.
ಮತ್ತೆ ಅದೊಂದು ವೀಕ್ಷಣೆ ಮಾಡೋಣ ಸರ್ ಲಾಸ್ಟ್ಗೆ.
ಹಾಂ, ಮಾಡ್ತಾರೆ. ಇಲ್ಲಿ ಗೌಡ್ರಿಗೆ ಗೊತ್ತಲ್ಲ, ಇಲ್ಲಿ ಎಲ್ಲ ಕಸ ಗಂಡಾಡ್ ಕಸ ಬಿಟ್ಟು ಎಲ್ಲ ಕೈ ಹಿಂಗೆ ಹಿಂಗೆ ಬೀಳ್ತಾರೆ ಎಲ್ಲ ಟಪ್ ಕೊಡು. ಎಲ್ಲ ನಾವು ಡೈಲಿ ಬಂದ ಕೂಡಲೇ ಅಡುಗೆಯವರು ನಾವು ಎಲ್ಲ ಹುಡುಗರು ತೋಡ್ ಸ್ವಚ್ಛ ಮಾಡ್ಕೊಂಡು ಅಲ್ಲಿ ಮೂಲ್ಯಾಗ ಹೋಗಿ ವಿಲೇವಾರಿ ಮಾಡಿ ಅಲ್ಲೇ ಸುಟ್ಟಾಕ್ಬಿಡ್ತೇವೆ.
ಹಾಂ ಹಾಂ ಮತ್ತೆ ಶಾಲೆಯನ್ನ ಇತರೆ ಉದ್ದೇಶಗಳಿಗಾಗಿ ಉದ್ದೇಶಗಳಿಗಾಗಿ ಬಳಸುತ್ತಾ ಬಳಸುತ್ತಿದ್ದಾರೆ ಅಥವಾ ಇಲ್ಲವೋ ಅಂತ ಮಾಹಿತಿ ಕೇಳಿದಾಗ ಯಾವುದೇ ಉದ್- ಉದ್ದೇಶಗಳಿಗಾಗಿ ಬಳಸಲಾಗಿಲ್ಲ. ಮತ್ತೆ ನಾವು ಕೂಡ ಅದನ್ನು ವೀಕ್ಷಣೆ ಮಾಡಿದಾಗ ಯಾವುದೇ ಉದ್ದೇ ಅಂತ ಏನು ಪ್ರಕರಣಗಳು ಕಂಡು ಬಂದಿರುವುದಿಲ್ಲ.
ಬರ್ಬಾರ್ದು ತಡ್ರಿ
ಮತ್ತು ಎಸ್ ಡಿ ಎಂ ಸಿ ಅವರ ಒಂದು ಆ, ಶಾಲಾ ಒಂದು ಶಬ ಸಭೆಗಳಲ್ಲಿ ಮತ್ತು ಜನವರಿ ಇಪ್ಪತ್ತಾರು ಮತ್ತು ಇಂಥ ಒಂದು ಆ, ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವಿಕೆ ಅತ್ಯಂತ ಪ್ರಮುಖವಾಗಿರುತ್ತದೆ ಅಂತ ನಾವು ಕೂಡ ಕೇ- ಹೇಳ್ತೀನಿ.
ಇದು ಬೆಂಗಳೂರು ಕಂಪ್ನಿದ ಮೈತ್ರಿ
ಮತ್ತು ಬಿ ಬಿ ಒ ಆಫೀಸರ್ ಮತ್ತು ಸಿ ಆರ್ ಪಿ ಮತ್ತು ಬಿ ಆರ್ ಪಿ ಸರ್ ಅವರು ಕೂಡ ಈ ಒಂದು ಶಾಲೆಗೆ ಭೇಟಿ ನೀಡಿದ್ದಾರೆ ಅಂತ ಕೂಡ ಆ, ದ- ಮುಖ್ಯೋಪಾಧ್ಯಾಯರು ಮಾಹಿತಿ ಕೊಟ್ಟು ಕೊಟ್ಟಿದ್ದಾರೆ. ಮತ್ತು ಕ್ರೀಡಾ ಸಾಮಗ್ರಿಗಳಿಗಾಗಿ ಒಟ್ಟು ಐದು ಸಾವಿರ ರೂಪಾಯಿ ಒಟ್ಟು ಅಮೌಂಟ್.
ಕ್ರೀಡಾ ಕ್ರೀಡಾ ಅಲ್ರಿ, ಇಲ್ಲ, ಗ್ರಂಥಾಲಯ.
ಹಾ ಹಾ ಸರಿ ರೀ. ಆ, ಗ್ರಂಥಾಲಯಕ್ಕಾಗಿ ಶಾಲೆಯ ಅನುದಾನವನ್ನು ಪಡೆದಿರುತ್ತದೆ ಅಥವಾ ಇಲ್ಲವೋ ಅನ್- ಎಂದು ಮಾಹಿತಿ ಕೇಳಿದಾಗ ಪಡೆದಿರ್ತೈತಿ.
ಯವ್ವ, ಉಡಿ ಅರ್ಬಿ ನೋಡಲ್ಲಿ.
ಎಷ್ಟಂದ್ರ ಐದು ಸಾವಿರ ರೂಪಾಯಿಗಳನ್ನ ಪುಸ್ತಕಗಳನ್ನ ತಂದಿದ್ದಾರೆ ಅಂತ ಮುಖ್ಯೋಪಾಧ್ಯಾಯರು ಮಾಹಿತಿ ಕೊಟ್ಟಿರುತ್ತಾರೆ.
ದಾನು ಏ ದಾನು, ನೀರ್ ಬೇಡ ದಾನಕ್ಕ ಎಲ್ಲಿ?
ಬಂದವು ಮಾಡಿ
ಉಡಿ ಅರ್ಬಿ ತಗದ ಓಡು ಹೋ, ನೀನು ಎಷ್ಟಿಟ್ಟ ಹೋಗು.
ಕುಂಡ್ರೆ ಹುಡುಗ್ರೆ.
ಉಡಿ ಅರ್ಬಿ ಒಣಕಿತ್ತು.
ಹಾಗೂ ಆ, ಆ, ಮಕ್ಕಳು ತಲುಪುವ ಅಂತರದಲ್ಲಿ ಅಂತ ಕೂಡ ಕೇಳಿದಾರ.
ದಾನನ ಜ್ವಾಳ ಡಬ್ಬಿ ಮೇಲೆ ಕೌದಿ ಅಂತ.
ಅಂದ್ರ ಮೊದಲು ಮೊದಲು ಇಲ್ಲೇ ಇಲ್ಲೇ ಅಂದ್ರ ಆ, ಇಲ್ಲೇ ಒಳಗೆ ಬಂದಿದ್ದ ಗ್ರೌಂಡ್ನ್ಯಾಗ ಅದು ವಿದ್ಯುತ್ ತಂತಿ ಹರಿದಾಡುತ್ತಿತ್ತು.
ಒಳ್ಳೆ ಒಳ್ಳೆ ಒಳ್ಳೆ
ಮ- ಮುಖ್ಯೋಪಾಧ್ಯಾಯರು ಮುಂದುವರಿದ ಅದನ್ನ ಆ, ಬೇರೆ ಕಡೆ ಶಿಫ್ಟ್ ಮಾಡಿಕಿಸಿಂದ ಮಕ್ಕಳಿಗೆ ಅನುಕೂಲವಾಗುವಂತೆ, ಅಂದ್ರ ಏನೋ ಈ ಭದ್ರತೆಗಾಗಿ ಯಾವುದೇ ಒಂದು ಅಪಾಯಗಳು ಆಗದಂತೆ ಅವರು ಆ, ಮಾಹಿತಿಯನ್ನು ಆ, ಆಗದಂತೆ ನೋಡಿಕೊಂಡಿದ್ದಾರೆ.
ಭದ್ರತೆಗಾಗಿ. ಇದ್ರಾಗ ಇದ್ರಾಗೆಲ್ಲ ಇದು ಇದೆಲ್ಲ ಇದೆಲ್ಲ ಕಂಪ್ನಿ ನಂದು ಒಬ್ಬರದ್ದು ಎಲ್ಲದು ಎಲ್ಲರದ್ದು ಅದ ನನ್ನ ಪಾತ್ರ.
ಹಾ, ಹಾ.
ಅಧ್ಯಕ್ಷರದ್ದು ಅದ. ಮತ್ತು ಅವರ ಹೆಚ್ಚಂದ್ರೆ ಅವ್ರ ಅಕ್ಕರ ಯಜಮಾನ್ರು ಅವರು ಭಾಳ ಫೋನ್ ಹಚ್ಚಿ ನನ್ನ ಮುಂದೆ ನಾಲ್ಕೈದು ಸಲ ಫೋನ್ ಹಚ್ಚಿ ಇದು ಹೆಚ್ಚು ಮಾಡಿದ್ದಾರೆ.
ಶಾಲೆಯಲ್ಲಿ ಅವಶ್ಯವಿರುವಂತಹ ಔಷಧಿಗಳು ಮತ್ತು ಪ್ರಶ್- ಪ್ರಥಮ ಚಿಕಿತ್ಸೆ ಪೆಟ್ಟಿಗೆ ಹೊಂದಿರುವ ವೈದ್ಯಕೀಯ ಕೊಠಡಿ ಇದೆ. ಅಂದ್ರೆ ಕೊಠಡಿ ಇಲ್ಲ, ಆ, ಆ, ಮುಖ್ಯೋಪಾಧ್ಯಾಯರ ಕೊಠಡಿ ಕೊಠಡಿಯಲ್ಲಿ ಒಂದು ಸ್ಥಳವನ್ನ ನಿಗದಿ ಮಾಡಿ ಅಲ್ಲಿ ಒಂದು ಪ್ರಥಮ ಚಿಕಿತ್ಸಾ ಚಿಕಿತ್ಸೆ ಅಂತ ಔಷಧಿಗಳನ್ನ ಇಟ್ಟು ಇಟ್ಟಿರ್ತಾರೆ.
ಮತ್ತೆ ಬೇಡ ಏ ಹುಡುಗರೇ.
ಮತ್ತು ಮಕ್ಕಳು ಕೂಡ ಅದನ್ನ ಸ್ವ- ಅ- ಅ- ಅದರ ಒಂದು ಸದುಪಯೋಗ ಆ, ಪಡೆದುಕೊಂಡಿದ್ದಾರೆ ಅಂತ ಮಾಹಿತಿ ಕೂಡ ಬಂದಿದೆ. ಒಟ್ಟು ಒಂದು ನೂರ ಮೂವತ್ತೆಂಟು ಅಂಶಗಳನ್ನ ಪರಿಶೀಲನೆ ಮಾಡಿದಾಗ ಒಂದು ಒಳ್ಳೆಯ ಅಂಶಗಳೇ ಒಂದು ಆ, ಪ- ಪ್ರಕಟಗೊಂಡಿದ್ದಾವೆ. ಈ ಒಂದು ಎಲ್ಲ ಅಂಶಗಳನ್ನ ನಾವು ಆ, ವರದಿಯನ್ನ ವರದಿಯಲ್ಲಿ ದಾಖಲಿಸಿಕೊಂಡು ಆ, ಮುಂದಿನ ಒಂದು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಹಾಗೂ ಶಿಕ್ಷಣ ಇಲಾಖೆಗೆ ನಾವು ಕಳಿಸಿಕೊಡುವಂತಹ ಒಂದು ಕೆಲಸವನ್ನ ಮಾಡ್ತೇವೆ. ಈ ಮತ್ತೆ ಆ, ತ- ಈ ಒಂದು ಪೋಷಕ ಈ ಒಂದು ಪೋಷಕರ ಸಭೆಯಲ್ಲಿ ಪೋಷಕರು ಕಡಿಮೆ ಅಂದ್ರ ಆ, ಮ- ಮಕ್ಕಳ ಸಂಖ್ಯೆ ನೋಡಿದ್ರೆ ಸ್ವಲ್ಪ ಜಾಸ್ತಿ ಐತಿ, ಮೂವತ್ತೆಂಟು ಮೂವತ್ತೊಂದು ಇಷ್ಟು ಬಂದಿದ್ದಾರೆ. ಅಂದ್ರೆ ಪೋಷಕರ ಪಾತ್ರ ಕೂಡ ಐತಿ. ಆದ್ರ ಮುಂದಿನ ಒಂದು ಆ, ಕ್ರಮವನ್ನ ನೀವು ತಗೋ- ತಗೊಳ್ಬೇಕು.
ಎಲ್ಲ ಎಲ್ಲ ಬರ್ತಾರೆ. ಪ್ರಾಬ್ಲಮ್ ಭಾಳ ಐತಿ. ನಾವು ಕೆಲ್ಸಕ್ಕೆ ಹೋಗಿರ್ತಲ್ರಿ, ನಮ್ಮ ಸ್ಕೂಲ್ ಟೈಮ್ನಾಗ ಕೆಲಸ ಹೋಗಿರ್ತಾರೆ ಅವರು, ಬರಲ್ಲ.
ಹಾ ಹಾ ಹಾ
ಹಿಂಗೆ ಒಮ್ಮೊಮ್ಮೆ ಕೂಡ್ತಾರೆ, ಬರ್ತಾರೆ, ಒಟ್ಟು ಹೋಗ್ತಾರೆ. ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ.
ಹಾ
ಆದ್ರೆ ಇದೇ ಟೈಮ್ ಬಂದ್ರೆ ಬರೋಕ್ಕಾಗಲ್ಲ.
ಹಾ
ಅವ್ರ ಟೈಮ್ ಸೂಟಿದ್ದ ನಮ್ಮ ಕಡೆ ಬಂದು ಬೇಕಾಗ ಹೋಗ್ಬೇಕು. ನಾವು ಬಂದಾಗ ಬರಲ್ಲ. ಇದೇನಂದ್ರೆ ಈ ಸಿ ಎಸ್ ಕಂಪ್ನಿ ನೋಡ್ರಿ, ಇದೇನು ಇದೆಷ್ಟು ಕಂಪ್ನಿ ಅದ.
ಇಲ್ಲಿ ಸಮಯ ಬಿಡುವ ಬಂದಿಲ್ಲ.
ಈ ಬೇಕಾದ ಕೆಲಸ ಇದ್ರು ಇವ್ರನ್ನ ಕರೆಸ್ತೀವಿ ನಾವು.
ಹಾ ಹಾ
ಬೇಕಾದಂಥ ಕೆಲಸ ಇರಲಿ ಬಿಟ್ಟು ಒಂದು ಐದು ನಿಮಿಷ ಬಂದು ಹೋಗೋದು, ಬಂದು ಹೋಗ್ತಾರೆ. ಇದು ಇದೆಷ್ಟು ಕಂಪ್ನಿ.
ಹಾ
ಇನ್ನು ಉಳಿದ ಕಂಪ್ನಿ ದೂರದ ಬರೋದಿಲ್ಲ ಎಲ್ಲ ದುಡ್ಕೊಂಡು ಚಲೋ ಇರ್ತಾರೆ ಸರ್ ಎಲ್ಲ ಇಲ್ಲಿ.
ಹಾ.
ಹಿಂಗೆಲ್ಲ ಅದ. ಅವ್ರ ರೈತರು
ಮುಂದು ಮುಂದು ಮುಂದುವರೆದು ಆ, ಸರ, ನಿಮ್ದು ಎಸ್ ಡಿ ಎಂ ಸಿ ಅವರ ಸಲಹೆಗಳೇನು, ನಮ್ಮ ಸಾಮಾಜಿಕ ಪರಿಶೋಧನೆಗೆ ಸಲಹೆಗಳೇನಿದ್ರು ತಿಳಿಸ್ಬೇಕು ಸರ್ ಈ ಸರಿ.
ಇಲ್ಲ ಏನು ಏನಿಲ್ಲ ಏನು ಸರ್.
ಏನಾದರೂ ಏನಿದ್ರು ಹೇಳಿ ಸರ್.
ಗೌರ್ಮೆಂಟ್.
ಸರ್ ಹೇಳ್ಯಾರಲ್ಲ ಟ- ಇದು ನೀರಿಂದ ಇದು.
ಸರ, ನೀರಿಂದ ಎಲ್ಲ ಇದು ಐತ್ರಿ, ಶೌಚಾಲಯದ ಇದು ಐತ್ರಿ, ಗ್ರೌಂಡಿಂದ ಇದು ಐತ್ರಿ, ನೀರಿಂದ್ರಿ,
ಅದೇ ಸರ್ ರಿಪೇರ್ ಬೇಕು ಸರ್ ಟಾಕಿ.
ಹ್ಞೂ ಹ್ಞೂ
ಟಾಕಿ ನೀರಿಂದ್ರಿ.
ಏನೋ ಪೈಪ್ ಲೀಕೇಜ್ ಆಗೈತೆ.
ಅದೇ ಪೈಪ್ ಲೀಕೇಜ್
ಹೇಳಿ.
ಪೈಪ್ ಲೀಕೇಜ್ ಆಗ್ಯದ್ರಿ, ಪೈಪ್ ಲೀಕೇಜ್
ರೀ, ಟಾಕಿ.
ಹೇಳು ಬಡ ಬಡ ಏನಾಗೈತಿ, ನೀರು ಬಾ
ಮಾಡಿಸ್ಬೇಕು. ನೀರಿನ ಟಾಕಿ ಅದು ಪೈಪ್ ಲೀಕೇಜ್
ಅದೊಂದ್ರಿ.
ತೊಂದ್ರೆ.
ಮತ್ರಿ ಗ್ರೌಂಡ್ ಐತ್ರಿ.
ನೀರಿಂದ
ಗ್ರೌಂಡ್ ಐತಿ.
ಗ್ರೌಂಡ್ ಐತ್ರಿ. ಆಮೇಲೆ ಇಲ್ಲಿ ನೋಡ್ರಿ, ಅವು ಎರಡು ಚಾವಣಿ, ಮೇಲ್ಚಾವಣಿ, ಎರಡು ಮೇಲ್ಚಾವಣಿ ತೋರ್ಸ್ ತೋರ್ಸೋದು.
ಹಾ ಹಾ ಅದು ಅದು ದಾಖಲು ಮಾಡ್ಕೊತೀನಿ.
ಹಾಂ,
ಹಾಂ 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 ಅದೊಂದು ದಾಖಲು ಮಾಡ್ಕೊತೀನಿ.
ಮತ್ತ್ ಸರಿ, ಅದೊಂದು ಹಿಂದಿಂದ ಒಂದ್ ಸ್ವಚ್ಛ ಮಾಡಿ ಟಾಕಿ ಅದೊಂದು.
ಹಿಂದಿನ ಟ್ಯಾಕಿ ಒಂದು ಸರ್ ಫುಲ್ ಅದ.
ಹ್ಞೂ, ಇದು ಆದ್ರೂ ಒಂದು ನಡೀತದ್ರಿ.
ಇನ್ನು ಹಿಂದೊಂದು ಟಾಕಿ, ಅದಕ್ಕೆ ಪೈಪ್ ಲೀಕೇಜ್ ಕೊಡ್ಬೇಕು.
ಇನ್ನು ಇನ್ನು ಐತ್ರಿ
ಪೈಪ್ಲೈನ್ ಮಾಡಿಸ್ಬೇಕ್ರಿ.
ಹಾಂ, ಪೈಪ್ ಐತಿ.
ಅದಕ್ಕೆ ಸೋಮ ಅದು ಇದು ಮಾಡ್ಬೇಕು.
ಪೈಪ್ ರೆಡಿ ಐತ್ರಿ ಸರ್.
ಸ್ವಚ್ಛ
ಹಾಂ,
ಸ್ವಚ್ಛ ಮಾಡಿ ಸರ್, ಗಿಡ ಹಿಡ್ಕೊಂಡು.
ಸ್ವಚ್ಛ ಮಾಡೋದು.
ಇಲ್ಲ ಹೊಡ್ಕೋಬೇಕು.
ಹಾಂ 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 ಅದನ್ನು ದಾಖಲಿಸ್ತೀನಿ, ವರದಿಯನ್ನು ದಾಖಲಿಸಿಕೊಂಡು.
ಮೈನರ್ ರಿಪೇರಿ ಅಂತ ಬರೀರಿ. ನೀರು ನೀರು ನೀರಿನ ತೊಂಬು, ನೀರಿನ ತೊಂಬು ಅಂತ ಬರೀರಿ.
ಹಾಂ.
ನೀರಿನ ತೊಂಬು ಅದು ಆಯ್ತು, ನೀರಿನ ತೊಂಬು, ನೀರಿನ ತೊಂಬು ರಿಪೇರಿ ಆಗ್ಬೇಕು.
ಹೌದ್ರಿ.
ಮತ್ತೆ ಇನ್ನೊಂದು ಸರ್ ಸ್ಕಾಲರ್ಶಿಪ್ ಒಟ್ಟ ಬಂದಿಲ್ಲ ರೀ ಎರಡು ವರ್ಷ.
ಹಾಂ ಹಾಂ ಅದನ್ನು ನಾನು ಇದ್ರಾಗ ಇದು ಮಾಡ್ಕೋತೇನೆ ರೀ.
ಹೌದು.
ನೀವು ನೀವು ಬರೋಕ್ಕಿಂತ ಮೊದಲೇ ಹೇಳಿನ್ರಿ ಅವ್ರಿಗೆ.
ಸ್ಕಾಲರ್ಶಿಪ್ ಏನಾರ
ಸರ, ನೀವೇ ಎಸ್ ಡಿ ಎಮ್ ಸಿ ಅವ್ರ ಏನು ಹೇಳ್ತಿದ್ದೀರಲ್ಲ, ನೀವೇ ಒಂದು ನೆಟ್ ಸೆಂಟರ್ ಹೋಗಿ ನೀವೇ ಒತ್ತಾಯ ಮಾಡ್ತೀರ ಕರೆಕ್ಟ್ ಆಗಿ.
ಇಲ್ರಿ ಸರ, ನಾವು ಹೋಗಿ ತುಂಬೇವ್ರಿ, ಹಾಕಿ ಬಂದೇವ್ರಿ.
ಹಾಕಿ ಬಂದಾರ ಇವ್ರು. ಉಳ್ಕಿದ್ರು ಬಿಡಿ, ಯಾರು ಯಾರು ಹಾಕಿಲ್ಲ ತಿಳ್ಕೊಳತ್ರಿ ಒಬ್ರೇ
ನಾವು ಹಾಕಿ ಬಂದೇನ್ರಿ ಎರಡು
ಅದು ನಿಮ್ಮಲ್ಲಿ ಬಂದಿಲ್ರಿ
ಮಕ್ಕಳು
ವರ್ಷ ಎರಡು ವರ್ಷ ಹತ್ರ
ಹಾಕಿದ್ದು?
ಸರ್.
ಹಾಕಿ ಒಟ್ಟ ಬಂದಿಲ್ಲ ರೀ.
ಅಲ್ಲಿ ಊರಾಗ ಶಾಲೆ ಹಾಕಿಲ್ಲ, ಅವ್ರಲ್ಲಿ ಬಂದ ಹುಡುಗರು
ಅವ್ರಿಗೆ ಕೇಳಿಲ್ಲ ಸರ್, ನಮಗೂ ಬಂದಿಲ್ಲ ರೀ ಒಟ್ಟ. ನಮ್ಮ ಮೂರು ಹುಡುಗರು ಹಾಕಿ ಅವರು ಇಲ್ರಿ.
ಅಲ್ಲಿ ನಿಮ್ಮ ನಿಮ್ಮ ಮಕ್ಕಳು ಊರಾಗ ಶಾಲೆಗೆ ಹೋಗ್ತಾವಲ್ರಿ. ಹಾ,
ಮೂರು ಹುಡುಗರು ಹಾಕೇನ್ರಿ ಒಟ್ಟ.
ಈಗ ನಿಮ್ಮ ಮಕ್ಕಳು ಊರಾಗ ಶಾಲೆಗೆ ಹೋದ್ರು,
ಏ ಅವರು ಬಂದಿಲ್ರಿ, ಇವರು ಬಂದಿಲ್ರಿ.
ಇಲ್ಲಿ ಕಲ್ತೆ ಹೋಗ್ಯಾರಲ್ಲ ಅವ್ರು ಇಬ್ಬರು.
ಇವ್ರ ಕೆಲಸ ಏನ್ರಿ? ಈಗ ನಮ್ಮ ಶಾಲೆ ಬಂದಿಲ್ಲ ಅಂತ ಒಪ್ಕೊಳ್ಳೋಣ ನಾವು.
ಅಲ್ಲಿ ಬರೋ ಕೇಳ್ತಾರೆ ಅವರು.
ಹಾಂ, ಅಲ್ಲಿನ ಬಂದಿಲ್ಲ.
ಅಲ್ಲರೇ ಬಂದ ಅನ್ನೋದು
ಏ ಇಲ್ರಿ, ಅವು ಬಂದಿಲ್ರಿ.
ಬಂದಿಲ್ರಿ.
ಅದಿಲ್ಲಪ್ಪ.
ಮತ್ತೇನಾದ್ರು ಸಮಸ್ಯೆಗಳು ಏನಾದ್ರು ಸಮಸ್ಯೆಗಳಿದ್ರೆ ನೀವು ಅಡಿಗೆಯವ್ರು ಏನಾದ್ರು ಸಮಸ್ಯೆಗಳಿದ್ರೆ ಹೇಳ್ಬೋದು.
ಬಾಯ ತೆಗಿಯಪ್ಪ, ತೆಗೆ, ಬಾಯ ತರ್ಬೇಡ, ತೆಗಿಯೋ.
ಏ ಅಡ್ಗೆವ್ರ ಅಕ್ಕೋರ ಅಡಿಗೆದು ಏನೇನು ಹೇಳ್ರಿ ಏನ್ರಿ ಹೊಸ?
ನಮ್ಮ ಅಡ್ಗಿದು ಏನಿಲ್ಲ ರೀ, ಎಲ್ಲ ನಮ್ಮ ಮೊನ್ನೆ ಇದು ಮಾಡಿ ಕೊಟ್ಟಾರ ನಮ್ಗೆ.
ಐತ್ರಿ, ಎತ್ತಡ್ರಿ ಹೇಳ್ರಿ.
ಎಸ್ ಡಿ ಎಂ ಸರ್, ನಿಮ್ದು ಏನಾರ ಸಮಸ್ಯೆ ಇದ್ರೆ ಹೇಳಿ.
ಇಲ್ಲ ರೀ.
ಅಡಿಗೆಯವ್ರು ಮೊನ್ನೆ ಸ್ವಲ್ಪ ಬಾಂಡೆ ಇದ್ದು ಮತ್ತೊಂದು ಮೂರು ಸ್ವಲ್ಪ ಬಾಂಡೆ ಖರೀದಿ ಮಾಡಿ ಕೊಟ್ಟವ್ರು ಅವ್ರಿಗೆ.
ಹೌದ್ರಿ.
ಹಾಂ, ನಾವು ಇದಕ್ಕೆ ಕೇಳಿದವ್ರಿ
ನಮಗೇನು ಒಲಿದು ಒಂದು ನೋಡಿರಿ,
ಅಂದ್ರ ಮುಂದಿನ ಯೋಜನೆಗೆ ಏನಾರ ಪ್ರಧಾನ
ಅಲ್ಲ, ಅದು ಒಂದೇ ಐತೆ ಸರ್.
ತಾಲೂಕಾ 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 ಬಿಸಿಯೂಟ ಅಧಿಕಾರಿಗೆ ಕೇಳಿದವ್ರಿ, ನಿಮ್ಮಲ್ಲಿ ಅನುದಾನ ಇದ್ರೆ ತಂದು ಕೊಡ್ರಿ ಅಂತಂದ್ರೆ, ಅನುದಾನ ಐತ್ರಿ ಅಂದ್ರೆ ತಂದು ಕೊಡ್ರಿ.
ಒಲಿದೇ ಒಂದು ನೋಡಿರಿ ಅಣ್ಣ, ನಮ್ಮ ಮನಿದು ಇದಾಯ್ತು.
ಮೂರು ಸಾವಿರ ರೂಪಾಯಿ ಸಾಮಾನು ನನಗಿಂತ ಮುಂಚೆ ಮೇಡಮ್ ಅವ್ರದಾಗೆ ಅವ್ರ ಕಡೆಯಿಂದ ದುಡ್ಡು ಕೊಡಿಸಿ ಅವರೇ ತಂದು ಕೊಟ್ಟಾರ, ಅವರೇ ಕೊಡಿಸ್ಯಾರ ಮೇಡಮ್ ಅವ್ರು.
ಹ್ಞೂ ರೀ.
ಅದು ನಾ ಕುಡಿಸೋದು ಹೇಳ್ಬಿಟ್ಟು ಅವ್ರಿಗೆ ಅವ್ರೇನು ಅವರೇ ಚಾರ್ಜ್ ಇದ್ದು ಅವರೇ ಕೊಡಿಸ್ಬಿಟ್ರು ಮೂರು ಸಾವಿರ ರೂಪಾಯಿ ಸಾಮಾನು. ನೋಡ್ರಿ,
ಮತ್ತೆ ಇನ್ನೊಂದು ಮಾಹಿತಿ ಏನಂದ್ರೆ, ಗ್ರಾಮ ಪಂಚಾಯತಿಯಿಂದ ಗ್ರಾಮ ಪಂಚಾಯತಿಯಲ್ಲಿ ಅನುಷ್ಠಾನಗೊಳ್ಳುವಂತಹ ಒಂದು M G N R G ಯೋಜನೆ ಅಡಿಯಲ್ಲಿ ಮತ್ತೆ ಗ್ರೌಂಡ್ ಅನ್ನ ಮಾಡಿಸ್ಲಿಕ್ಕೆ ಅವಕಾಶ ಐತಿ. ನೀವೇನಾದ್ರೂ ಎಸ್ ಡಿ ಎಂ ಜಿ ಅವರು ಒತ್ತಾಯ ಮಾಡಿದ್ರೆ ಅದು ಕೂಡ ಮಕ್ಕಳಿಗೆ ಅನುಕೂಲವಾಗುವಂತಹ ಒಂದು ಯೋಜನೆ ಆಗಿರ್ತದೆ.
ನಮ್ಗೆ ಒಲೆ ಒಂದು ಕೊಂಡಸ್ ಕೊಡ್ಬೇಕು ರೀ ಸರ್.
ಅದರಿಂದ ಸಲಹೆ. ಹೌದ್ರಿ, ನಾ ವರದಿ ವರದಿ
ಹೌದು ರೀ, ಭಾಳ ದಿನದ ಅದ ರೀ ಒಲೆ. ಅದು ಎಲ್ಲ ಜಂಗ್ ತಿಂದು ಇದು ಆಗ್ಯದ ರೀ, ವಯರು
ಒಲಿ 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 ಒಂದು
ಅಂದ್ರೆ
ಸರಿ ಇಲ್ಲ ರೀ.
ತಗೊಂಬರ,
ಬಿಸಿ ಊಟದ ಏನಾರ ಯೋಜನೆ ಈ ಅಡಿಟ್
ಒಟ್ಟು ಒಲಿನೇ ಸಟ್ಟನೆ
ಒಂದು
ಬತ್ತಂದ್ರ ಅದ್ರಾಗ
ಕುಡ್ಬೇಕು ರೀ ಅದು.
ಸಟ್ಟ ತರಲ್ಲ.
ದಾಖಲಿಸಾಕತ್ತದ್ರಿ. ಅಂದ್ರೆ ಇದು ಸಮಗ್ರ ಶಿಕ್ಷಣ
ಯಾಕಂತ ಕೇಳ್ರಿ, ಅದು ಒಲೆ.
ನಾ ಎಲ್ಲಿ ಅಲ್ಲಿ ಸಾಹೇಬ್ರಿಗೆ ಕೇಳಿ ಅದೊಂದು ತಂದು ಕೊಡ್ತೇನೆ.
ಅಷ್ಟೇ ಆಗಿರ್ತದೆ.
ಅದೇ ರೀ, ಒಲಿದು ಅದು ಪೈಪ್ ರೀ, ಒಲೆ ರೀ.
ನಾ ಏನು ಹೇಳ್ತೀನಿ ರೀ, ಅದೊಂದು ಒಲಿ ಒಂದು ತಂದು ಕೊಟ್ಟು ನಿಮ್ದು ಸ್ವಚ್ಛ ಆಗ್ಬಿಟ್ರೆ ಒಂದು ಹನ್ನೆರಡು ನೂರು ರೂಪಾಯಿ ಬೀಳ್ತಾನೆ.
ಹ್ಞೂ ರೀ. ನಮ್ದೆಲ್ಲ ನಮ್ಮ ಮನೆ ಮನಿಕಿಂತ ಹೆಚ್ಚು
ಒಲಿಗೆ ಎಷ್ಟು ಬೀಳ್ತಾರೆ?
ಹಾಂ,
ಒಂದು ಸಾವಿರ ಹನ್ನೆರಡು ನೂರು
ಎಲ್ಲ ಥರ ಅದ ರೀ ನಮ್ದು.
ಹನ್ನೆರಡು ನೂರು ಒಳಗೆ ಅದ್ರಿ.
ಕಲ್ತಾರ ಎಷ್ಟು ಬೀಳ್ತಾ ಆಯ್ತು, ನಾವು ರೊಕ್ಕನೇ ಕೊಟ್ಬಿಟ್ಟು ತರಕತ್ತ
ಅದು ನಮ್ಗೆ ಗೊತ್ತಿಲ್ಲ ರೀ.
ಕುಂಬಾರ ಅಲ್ಲೇ ಕೆಬ್ಬಣಲ್ಲಿ ಏಟ್ರಿ ಅವು.
ಏನ್
ಎರಡು ಗ್ಯಾಸ್ ಗ್ಯಾಸ್ ಇಲ್ಲ ಏನ್ರಿ?
ಗ್ಯಾಸಿನ ಒಲೆ ರೀ, ದೊಡ್ಡ ಅಡ್ಗೆ ಮಾಡ್ತೀವಿ.
ಸಾವಿರ ಹನ್ನೆರಡು ನೂರು ಬೀಳ್ತೈತ್ರಿ
ಬೀಳ್ತಾರ, ಇಲ್ಲೇ ಬೀಳ್ತಾರ ನಮ್ಮ ಅವು ದೊಡ್ಡದ.
ಹ್ಞೂ,
ಹ್ಞೂ,
ಗ್ಯಾಸ್ ರೀ.
ಒಂದು ತಂದು ಕೊಡ್ತೀವಿ, ಒಂದು ತಂದು ಎಟ್ರೆ ಮಾಡಿ ತಂದು
ದೊಡ್ಡದು ಅದ ರೀ ನಮ್ಮ ಗ್ಯಾಸ್.
ಹದಿನೈದು ನೂರು ಬೀಳ್ತೈತೆ, ಹದಿನೈದು ನೂರು
ಕೊಡ್ತೇವೆ.
ಏಟ್ ಬಿದ್ದರೂ ನಮ್ಗೊಂದು ತಂದು ಕೊಡ್ರಿ.
ಒಂದು ತಂದು ಕೊಡ್ತೀನಿ.
ಆಯ್ತು ಹೇಳ್ರಿ.
ಅದ ನಾ ನೋಡ್ರಿ, ಆ ಬಿಸಿಯೂರು ಸಾಹೇಬ್ರು ಮಾತಾಡಿ ಆ ಸರಿಯಾಗಿ ಕೇಳ್ತೇನೆ, ತಂದು ಕೊಡ್ತೀನಿ.
ಅದಕ್ಕೆ ವಯರ್ ರೀ, ಒಲಿ. ಆಯ್ತು ಆಯ್ತು, ಹಾಂ.
ಸರಿ,
ಯಾಕಂದ್ರೆ ಈ ಶಿವಣ್ಗಿ ಸರ್ ಇದಕ್ಕಿಂತ ಪೈಲಿಂದ ಅದ ರೀ ಅದು.
ಮತ್ತೇನಾದ್ರು ಸಮಸ್ಯೆ?
ಇಲ್ಲ, ನಾ ಏನು
ನಿಮ್ದೇನ ಸಮಸ್ಯೆ ಇದ್ರೆ ಹೇಳಿ.
ಹ್ಞೂ.
ನಮ್ದು ಏನು ಸಮಸ್ಯೆ ರೀ, ಮಕ್ಕಳು ಸರಿಯಾಗಿ ಕಳಿಸ್ಬೇಕು, ಅದು ಒಂದೇ ಸಮಸ್ಯೆ ನಮ್ಗೆ.
ಈಗ ಒಂದ್ ಎರಡು.
ಏನು ಮಾಡ್ತಾರೆ, ಇವತ್ತು ಬಂದು ಮಕ್ಳು ನಾಳೆ ಬರಲ್ಲ, ನಾಳೆ ಬಂದು ನಾಡ್ದು ಬರಲ್ಲ.
ಹಾಂ ಹಾಂ ಹಾಂ
ಇಲ್ಲೇ ನಮ್ಮ ಮತ್ತೆ ಕಳ್ಸೋದ್ ಕೂಡ ಏನು ಮಾಡ್ತಾರೆ ಅವರು, ನಮ್ಮ ಮಗು ಎತ್ಕೊಳಕ್ಕೆ ಯಾರು ಇಲ್ಲ, ಸಣ್ಣ ಕೂಸು ಇರ್ತಾವೆ, ಸಣ್ಣ ಎತ್ಕೊಳಕ್ಕೆ ಯಾರು ಇರ್ತಾರೆ, ಇಲ್ಲಾಂದ್ರೆ ಅದನ್ನ ತೊಗೊಂಡು ಬಾ ಅಂದ್ರೆ
ಹಾಂ ಹಾಂ ಹಾಂ
ಮತ್ತು ಹಿಂದೆ ಹುಟ್ಟಿರ್ತಾವ್ರಿ ಸರ್, ಹಿಂದೆ ಮತ್ತೆ ಹುಟ್ಟಿರ್ತಾವ, ಹೋಗ್ಬೇಕಲ್ರಿ ಅವ್ರು.
ತೊಗೊಂಡ್ಬರ್ತಾರೆ. ಮತ್ತೆ ಹಿಂದಿನ ಮತ್ತೆ ಅವ್ವ ಅಪ್ಪ ಜೋಪಾನ ಮಾಡ್ಬೇಕ್ರಿ.
ಬೆಳೆಸ್ಕೋಬೇಕ್ರಿ ಅವರು, ಬೆಳೆಸ್ಕೋಬೇಕ್ರಿ ಅವ್ರು.
ಹಾಂ, ಅವಪ್ಪ ಜೋಪಾನ ಮಾಡಿ ಹುಡುಗ ಕಳ್ಸ್ತಾರೆ. ಈಗ ಅವ್ರನ್ನ ಕಳ್ಸಿದ್ರಂದ್ರೆ ಇಲ್ಲಿ ನಮಗೆ ನಮಗೆ ಬಿಸಿ ಹೆಂಗಿರ್ತೈತಿ, ಹುಕ್ ಹಾಕಿ ಮಾಡಿ ಚ ತೊಗೊಂಡಿರ್ತಾವ, ಚೆಲ್ಲಿದ ಗೊತ್ತಿಲ್ಲ.
ನಾನು ದೊಡ್ಡ ಬಂದ.
ನೀವು ಬೇಕಾದ್ರೆ ಕಾಟ ಮಾಡ್ರಿ, ಐದು ಕಮ್ಮಿ ಇರ್ತಾವೆ. ಕೊಡ್ತೀವಿ ಅವ್ರಿಗೆ ಪರ್ಮನೆಂಟ್ ಬೇಕು ಬಿಸಿಲು ಅವ್ರಿಗೆ. ಈಗ ಬರ್ತಾರೆ, ಪರ್ಮನೆಂಟ್ ಟೀಚರ್ ಬರ್ತಾರೆ, ಇನ್ನೊಂದು ಹದಿನೈದು ತಿಂಗಳು ಇಪ್ಪತ್ತ ಬರ್ತಾರೆ.
ಹಲೋ ಹಲೋ.
ಈಗ ನೋಡ್ರಂತ ಯಾರೋ ಕ್ಲೋಸಿಂಗ್ನಾಗ ಅಥಣಿಯವ್ರು ಯಾರೋ
ಬೇಕೈತೆ.
ಯಾವ ಮೇಡಮ್ ಬಡದ್ರಿ?
ಸಕ್ಕರೆ ಸಕ್ಕರೆ ಅಂತ ಯಾರೋ ತೊಗೊಂಡ್ರಂತ, ಅದು ನಾನು ಪಕ್ಕ ಗೊತ್ತಿಲ್ಲ ಹೇಳ್ಯಾರ.
ಇವ್ರು ಹೋಗಿದವ್ರು ಬರ್ತಾರೇನ್ರಿ?
ಅವ್ರು ಬಂದ ಬಳಕೆ ಅವ್ರಿಗೆ ಬಿಡ್ತೀನಿ, ಅಂತ ನಾನು ಬಿಡ್ತೀನಿ ಅವ್ರಿಗೆ.
ಮೇಡಮ್ ಅಲ್ವಾ?
ಹಾಂ.
ಒಬ್ರಿಗೆ ಹಾಂ,
ಒಂದು ನೋಡು.
ಸರಿ, ಮತ್ತೇನ ಸರ್? ಇಲ್ಲಿಯವರೆಗೆ ಶಾಂತ ರೀತಿಯಿಂದ ಕುಳಿತುಕೊಂಡು ಎಸ್ ಡಿ ಎಂ ಸಿ ಅವರ ಒಂದು ಪಾತ್ರವು ಕೂಡ ಈ ಒಂದು ಶಾಲೆಯ
ಹಾಂ.
ಹುಡುಗರೇ.
ಅಭಿವೃದ್ಧಿಯಲ್ಲಿ ಮತ್ತು ಮಕ್ಕಳ ಒಂದು ಬ- ಭೌತಿಕ ಒಂದು ಗುಣಮಟ್ಟದಲ್ಲಿ ಕೂಡ ಒಂದು ಆ, ಪ್ರಮುಖವಾದ ಒಂದು ಪಾತ್ರ ಅಂತ ಐತಿ ಅಂತ ಹೇಳ್ಕೊಂಡು, ಇಲ್ಲಿಯವರೆಗೆ ಒಂದು ಶಾಂತ ರೀತಿಯಿಂದ ಕುಳಿತುಕೊಂಡು ಮು- ಆ, ಕುಳಿತುಕೊಂಡು ಒಂದು ಈ ಒಂದು ವರದಿಯನ್ನ ಆಲಿಸಿದ್ದಕ್ಕಾಗಿ ತಮಗೂ ತಮಗೆಲ್ಲರಿಗೂ ವಂದನೆಗಳನ್ನು ತಿಳಿಸಿ ನನ್ನೆರಡು ಮಾತುಗಳನ್ನು ಮುಗಿಸುತ್ತೇನೆ. ನಮಸ್ಕಾರ.